ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಬಹಳ ಒಳ್ಳೆಯ ಪ್ರಗತಿಯಲ್ಲಿದೆ. ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎ ಪ್ಲಸ್ಸನ್ನು ಪಡೆದಿದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ ಟೀಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ವಿಶ್ವವಿದ್ಯಾಲಯ ವು ಬೇರೆ ವಿಶ್ವವಿದ್ಯಾಲಯಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಇಂಡಿಯಾದಲ್ಲಿ ಸಿಗಲಾರ್ದಷ್ಟು ಸಬ್ಜೆಕ್ಟ್ಗಳನ್ನು ಅನುದಾನ ಅನುಮತಿಯನ್ನು ಕೊಟ್ಟಿದ್ದಾರೆ ವಿಶ್ವ ವಿಶ್ವವಿದ್ಯಾಲಯ ಯು ಜಿ ಸಿದವರು. ಮತ್ತು ನಮ್ಮ ದೇಶದಲ್ಲಿ ಹದಿನಾರು ವಿಶ್ವವಿದ್ಯಾಲಯಗಳ ಓಪನ್ ವಿಶ್ವವಿದ್ಯಾಲಯಗಳಿವೆ. ಅದರಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ದೊಡ್ಡ ವಿಶ್ವವಿದ್ಯಾಲಯ ಮತ್ತು ಇಡೀ ಸ್ಟೇಟಿಗೆ ವ್ಯಾಪ್ತಿಯಾಗಿದೆ. ನಾವು ಪ್ರತಿಯೊಂದು ಡಿಸ್ಟಿಕ್ನಲ್ಲಿ ನಮ್ಮದೇ ಆದಂತಹ ರೀಜ್ನಲ್ ಸೆಂಟರ್ಗಳಿವೆ, ಮತ್ತು ನಮ್ಮ ಸ್ಟಡಿ ಸೆಂಟರ್ಸು ಇವೆ. ನಮ್ಮ ಒಂದು ವಿಶ್ವವಿದ್ಯಾಲಯದಲ್ಲಿ ಹ ಒಂದುನೂರ ಮೂವತ್ತ್ನಾಲ್ಕು ಸ್ಟಡಿ ಸೆಂಟರ್ಸ್ಗಳಿವೆ. ನಮ್ಮ ಧ್ಯೇಯ ಉದ್ದೇಶ ಅಂದರೆ ಹೈಯರ್ ಎಜುಕೇಷನ್ ಎಲ್ಲರಿಗೂ ಎಲ್ಲೆಡೆ, ಉನ್ನತ ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂತ ನಮ್ಮ ಧ್ಯೇಯವಾಕ್ಯ ಇದೆ. ಹೀಗಾಗಿ ಪ್ರತಿಯೊಂದು ವಿಶ್ವ ವಿಶ್ವವಿದ್ಯಾಲಯದ ಏನು ಸಬ್ಜೆಕ್ಟ್ಗಳ ಬೋಧನೆಗಳನ್ನು ಚೆನ್ನಾಗಿ ಪಾಠ ಪ್ರವಚನಗಳನ್ನು ಮಾಡ್ತಾ ಇದ್ದಾರೆ. ಪ್ರತಿ ಒಂದು ಜಿಲ್ಲೆಯಲ್ಲಿ ಅಲ್ಲಲ್ಲೇ ಹೋಗಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡ್ತಾರೆ, ಪ್ರಾಕ್ಟಿಕಲ್ಗಳನ್ನು ಮಾಡ್ತಾರೆ. ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಪಡೆದಂತಹ ಎಜುಕೇಷನನ್ನು ಪಡೆದಂಥ ವಿದ್ಯಾರ್ಥಿಗಳು ಅನೇಕ ಒಳ್ಳೆ ಒಳ್ಳೆ ಜಾಬ್ಗಳಲ್ಲಿ ಹೋಗಿದ್ದಾರೆ. ಈಗಾಗಲೇ ಕ್ವಾಲಿಫಿಕೇಷನನ್ನು ಪಡೆದುಕೊಂಡ ವಿದ್ಯಾರ್ಥಿಗಳು I A S ಆಗಿದ್ದಾರೆ, ಕೆ ಎ ಎಸ್ ಆಗಿದ್ದಾರೆ. ಅದರಲ್ಲಿ ವೆಸ್ಟ್ ಬೆಂಗಾಲ್ನಲ್ಲಿ ಒಬ್ಬರು ಕೆಂಪ ಹನುಮಯ್ಯ ಅಂಥೇಳಿ I A S, ಅವರು ಟೋಟಲಿ ಬ್ಲೈಂಡ್ ಇದ್ದರೂ I A S ಆಗಿದ್ದಾರೆ. ಇಲ್ಲಿ ಶಿವರಾಜ್ ಅಂತ ಎಡಿಷ್ನಲ್ ಡಿ ಸಿ ಆಗಿದ್ದಾರೆ. ಅನೇಕ ವಿದ್ಯಾರ್ಥಿಗಳು ಕ್ವಾಲಿಟಿ ಎಜುಕೇಷನನ್ನು ಪಡ್ಕೊಂಡು ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸೃಷ್ಟಿ ಮಾಡ್ ಮಾಡಿಕೊಂಡಿದ್ದಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯವು ಮೈಸೂರು ವಿಶ್ವವಿದ್ಯಾಲಯದಿಂದ ಬೇರ್ಪಟ್ಟು ನಮ್ಮದೇ ಆದಂತಹ ವಿಶ್ವವಿದ್ಯಾಲಯ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಪ್ರಾರಂಭವಾಗಿ ಇಲ್ಲಿವರೆಗೆ ಮೂವತ್ತು ವರ್ಷ ಸಮೀಪ ಆಗ್ತು. ನ್ಯಾಕ್ ಎ ಪ್ಲಸ್ ಪಡೆದುಕೊಂಡಿದೆ. ಇಡೀ ನಮ್ಮ ದೇಶದಲ್ಲಿ ಅನೇಕ ವಿಶ್ವವಿದ್ಯಾಲಯಗಳು ಓಪನ್ ವಿಶ್ವವಿದ್ಯಾಲಯಗಳಿದ್ದರೂ ನಮ್ಮಲ್ಲಿ ಎಷ್ಟು ಸಬ್ಜೆಕ್ಟ್ಗಳಿವೆ ಬೇರೆ ಎಲ್ಲಿ ವಿಶ್ವವಿದ್ಯಾಲಯಗಳಿಲ್ಲ. ಮಹಾರಾಷ್ಟ್ರದಲ್ಲಿ ಒಂದು ಓಪನ್ ಯೂನಿವರ್ಸಿಟಿ ಇದೆ ನಾಸಿಕ್ನಲ್ಲಿ, ಅವರು ಬರೀ ಜಾಸ್ತಿ ಸರ್ಟಿಫಿಕೇಟ್ ಕೋರ್ಸ್ಗಳಿವೆ. ನಮ್ಮಲ್ಲಿ ಪಿ ಜಿ ಮತ್ತು diploma, P G diploma, under graduate ಮತ್ತು ಈ ವರ್ಷ ಹತ್ತು ಆನ್ಲೈನ್ ಪ್ರೋಗ್ರಾಮನ್ನು ನಾವು ಯು ಜಿ ಸಿದಿಂದ ಪಡ್ಕೊಂಡಿದ್ದೆವು. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯವು ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಟೋಟಲಿ ನಲವತ್ತ್ಮೂರು ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದಾರೆ. ಈ ವರ್ಷ ಈ ಜನವರಿ ಆವರ್ತದಲ್ಲಿ ಹದಿನೇಳು ಸಾವಿರ ಎಂಟುನೂರ ಎಂಟು ಅಡ್ಮಿಷನನ್ನು ಪಡ್ಕೊಂಡಿದ್ದಾರೆ ಮತ್ತು ಆನ್ಲೈನ್ನಲ್ಲಿ ಆಲ್ಮೋಸ್ಟ್ ಒಂದೂರ ಐವತ್ತು ವಿದ್ಯಾರ್ಥಿಗಳಿಗೆ ಪಡ್ಕೊಂಡಿದ್ದಾರೆ. ಈಗ ನೆಕ್ಸ್ಟು ನಮ್ಮ ಆನ್ಲೈನ್ನಲ್ಲಿ ಅಟ್ಲೀಸ್ಟ್ ಐದು ಸಾವಿರ ವಿದ್ಯಾರ್ಥಿಗಳು ಅಡ್ಮಿಷನ್ ಪಡ್ಕೊಳ್ಬೋದು ಅಂತ ನಮ್ಮ ಆಶೆ ಇದೆ. ಹೀಗಾಗಿ ಜುಲೈ ಸೈಕಲ್ನಲ್ಲಿ ನಮ್ಮ ಆಫ್ಲೈನ್ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಸಾವಿರ ಮಿನಿಮಮ್ ಅಡ್ಮಿಷನನ್ನು ಆಗಬಹುದು ಅಂತ ನಮ್ಮ ಆಸೆ ಇದೆ. ಹೀಗಾಗಿ ಟೀಚಿಂಗ್, ನಾನ್ ಟೀಚಿಂಗ್ ಎಲ್ಲ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೋಸ್ಕರ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿನೇ ನಮ್ಮ ನಮಗೆ ಗುರಿ ಇಟ್ಕೊಂಡು ಅವರ ಏನು ಯಾವುದೇ ನ್ಯೂನ್ಯತೆಗಳನ್ನು, ಯಾವುದೇ ತೊಂದರೆಗಳನ್ನು ಅವರಿಗೆ ಆಗಬಾರ್ದು ಅಂತ ಹೇಳಿ ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಂತಹ ಎಲ್ಲ ಸಿಬ್ಬಂದಿಗಳು ಅವ್ರದ್ದು ಅನುಕೂಲಕ್ಕಾಗಿ ಅನೇಕ ಫೆಸಿಲಿಟಿಗಳನ್ನು ಕೊಟ್ಟಿದೆ. ಅದರ ಜೊತೆಗೆ ನಮ್ಮಲ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಸೈನ್ಸ್ ಡಿಪಾರ್ಟ್ಮೆಂಟ್ನಲ್ಲಿ ಅನೇಕ ಎಕ್ವಿಪ್ಮೆಂಟನ್ನು ಪರ್ಚೇಸ್ ಮಾಡಿದ್ದೆವು last year. Physics, specially physics ಡಿಪಾರ್ಟ್ಮೆಂಟ್ನಲ್ಲಿ, ಮೈಕ್ರೋಬಯಾಲಜಿಯಲ್ಲಿ, ಬ ಜುವಾಲಜಿ, ಬಾಟ್ನಿ ಇವೆಲ್ಲ ಡಿಪಾರ್ಟ್ಮೆಂಟ್ನಲ್ಲಿ ಇಕ್ವಿಪ್ಮೆಂಟ್ಸನ್ನು ಪರ್ಚೇಸ್ ಮಾಡಿ ಮತ್ತು ಇಡೀ ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ನಡೆದ ಹಾಗೆ ನಮ್ಮಲ್ಲಿ ಪ್ರಾಕ್ಟಿಕಲ್ಲು ಸಹ ನಡೀತಾ ಇದೆ. ಹೀಗಾಗಿ ಈ ಸಲ ನಾವು ಅಸೈನ್ಮೆಂಟ್ ಎಷ್ಟೋ ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ ಆಗ್ತಾ ಇದ್ದ ಹಾಗೆ ತಿಳ್ಕೊಂಡು ನಾವು ಅಸೈನ್ಮೆಂಟನ್ನು ಆನ್ಲೈನ್ನಲ್ಲಿ ಪಡ್ಕೊಳ್ಬೇಕಂತ ವಿಚಾರ ಮಾಡಿ ಅಸೈನ್ಮೆಂಟ್ ಸಹ ಆನ್ಲೈನ್ನಲ್ಲಿ ಪಡೆದುಕೊಳ್ತಾ ಇದ್ದೆವು. ಹೀಗಾಗಿ ಎಲ್ಲ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯ ಪೂರಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ.